ನಮಸ್ಕಾರ, ಪ್ರೈಸ್ the lord ನಿಮ್ಮೆಲ್ಲರಿಗೂ. ಬನ್ನಿ, ಒಂದು ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ಪ್ರಕಟಣೆ ಗ್ರಂಥ ಎರಡನೇ ಅಧ್ಯಾಯ ಹತ್ತನೇ ವಚನ. ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು ಅಂತ ದೇವರ ವಾಕ್ಯ ನಮಗೆ ಹೇಳ್ತಾ ಇದೆ. ನಮ್ಮನ್ನು ಧೈರ್ಯಪಡಿಸುವಂಥದ್ದಾಗಿದೆ. ನಮಗೆ ಎಂಥ ಪಸ್ ಪರಿಸ್ಥಿತಿ ಬಂದರೂ ಕೂಡ ನಾವು ಧೈರ್ಯವಾಗಿ ಅದನ್ನು ಎದುರಿಸಬೇಕು ಪ್ರಿಯರೇ. ಯಾಕಂದರೆ ದೇವರು ನಮ್ಮ ಜೊತೆಯಲ್ಲಿದ್ದಾನೆ, ನಮ್ಮ ಜೊತೆಯಲ್ಲಿ ನಡೆಯುವ ಆತನಾಗಿದ್ದಾನೆ. ನಮಗೆ ಸಾಯಬೇಕಾದರೂ ಕೂಡ ನಾವು ನಂಬಿಗಸ್ತರಾಗಿರಬೇಕು. ನಮ್ಮ ನಂಬಿಕೆ ತುಂಬ ಮುಖ್ಯವಾಗಿದೆ ಪ್ರಿಯರೇ. ನಂಬಿಕೆಯಿಂದ ಕಾಯುವುದೇ ತುಂಬ ಮುಖ್ಯವಾಗಿದೆ. ನಂಬಿಕೆ ಇಲ್ಲದಿದ್ದರೆ ಖಂಡಿತ ನಾವು ಬಿದ್ದು ಹೋಗ್ತೇವೆ. ನಮ್ಮ ನಂಬಿಕೆಯನ್ನು ಕಾಪಾಡಿಕೊಳ್ಳಿಕ್ಕೆ ಆಗ ಆಗೋದಿಲ್ಲ. ಮತ್ತು ಎಂಥ ಸ್ಥಿತಿಯಲ್ಲಾದರೂ ನಮ್ಮ ನಂಬಿಗಸ್ತಿಕೆಯನ್ನು ನಾವು ಬಿಟ್ಟು ಬಿಟ್ಟರೆ ಖಂಡಿತ ನಾವು ಜೀವ ಎಂಬ ಜೀವಮಾಲೆಯನ್ನು ಹೊಂದ್ ಹೊಂದಿಕೊಳ್ಳಲಿಕ್ಕಾಗುವುದಿಲ್ಲ. ಆದರೆ ನಾವು ಸಾಯುವಂಥ ಸ್ಥಿತಿ ಬಂದರೂ ಕೂಡ ನಮ್ಮ ನಂಬಿಕೆ ಸ್ಥಿರವಾಗಿರಬೇಕು ಪ್ರೇರೆ, ನಂಬಿಗಸ್ತರಾಗಿರಬೇಕು. ಆಗ ದೇವರು ನಮಗೆ ಜೀವ ಎಂಬ ಜಯಮಾಲೆಯನ್ನು ಕೊಡುವನಾಗಿದ್ದಾನೆ. ಎರಡು ಜಯಮಾಲೆಗಳನ್ನು ನಾವು ನೋಡ್ತೇವೆ. ಮರಣ ಎಂಬ ಒಂದು ಮಾಲೆ ಮತ್ತು ಜೀವ ಎಂಬ ಮಾಲೆ. ಮರಣವನ್ನು ಮರಣ ಎಂಬ ಮಾಲೆ ಯಾವಾಗ ಯಾವ ರೀತಿ ಲೋಕಕ್ಕೆ ಬಂತಂದರೆ, ಆದಾಮನಿಂದ ಈ ಲೋಕಕ್ಕೆ ಒಂದು ಮರಣ ಎಂಬ ಮಾಲೆ ಈ ಲೋಕಕ್ಕೆ ಬಂದದ್ದಾಗಿದೆ. ಆದರೆ ಯೇಸು ಸ್ವಾಮಿ ಯೇಸು ಸ್ವಾಮಿಯ ಮರಣದ ಮುಖಾಂತರ ನಮಗೆ ನಿತ್ಯ ಜೀವ ಎಂಬ ಜಯಮಾಲೆ ನಮಗೆ ದೊರಕಿತು. ಯೇಸು ಸ್ವಾಮಿ ನಮಗೋಸ್ಕರ ಒಂದು ದಾರುಣವಾದ ಒಂದು ಮರಣವನ್ನು ಅನುಭವಿಸಿದರು. ಯಾಕಂದರೆ ದೇವರು ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ, ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರ, ನ ನಮ್ಮನ್ನು ತನ್ನ ಮಕ್ಕಳಾಗಿ ಮಾಡಿಕೊಳ್ಳೋದಕ್ಕೋಸ್ಕರ, ನಮ್ಮನ್ನು ಈ ಪಾಪದಿಂದ ಬಿಡಿಸುವುದಕ್ಕೋಸ್ಕರ ನಮಗೆ ಕೊನೆಯಲ್ಲಿ ಜೀವ ಎಂಬ ಜಯಮಾಲೆಯನ್ನು, ಅದು ಅದು ಯಾವುದಂದರೆ ನಿತ್ಯ ರಾಜ್ಯ. ಸೊ ಆ ಒಂದು ಜೀವ ಎಂಬ ಜಯಮಾಲೆ ಎಂಬುದು ಅದು. ಆದರೆ ನಾವು ಈ ಲೋಕದಲ್ಲಿ ನಾವು ಪಾಪದಿಂದ ಮರಣವನ್ನು ಅನುಭವಿಸ್ತೇವೆ. ಪಾಪದಿಂದ ಪಾಪ ಕೊಡುವ ಸಂಬಳ ಅಂತ ನಾವು ಕೇಳಿದ್ದೇವೆ. ಹಾಗಾಗಿ ಪಾಪ ಕೊಡುವ ಸಂಬಳ ಮರಣ. ಸೊ ಮರಣದಿಂದ ನಮ್ಮ ಆತ್ಮ ಸಾಯ್ಬೋದು. ಆದರೆ ಅದಕ್ಕೆ ನಮಗೆ ಯಾವುದೇ ಒಂದು ಜಯಮಾಲೆ ಇಲ್ಲ. ಆದರೆ ನಮಗೆ ಜಯಮಾಲೆ ಸಿಗಬೇಕಾದ್ರೆ ಯೇಸು ಸ್ವಾಮಿನ ಅನುಸರಿಸಬೇಕು. ಯೇಸು ಯೇಸು ಸ್ವಾಮಿ ನಮಗಾಗಿ ಜ ಮರಣ ಹೊಂದಿದ್ದಾರೆ ಅಂತ ನಾವು ನಂಬಬೇಕು. ಹಾಗೆ ನಂಬುವಾಗ ಖಂಡಿತ ದೇವರು ನಮ್ಮನ್ನು ನಂಬಿಕೆಯಲ್ಲಿ ನಡೆಸುವ ಆತನಾಗಿದ್ದಾನೆ. ಪ್ರತಿಯೊಂದು ವಾಕ್ಯಗಳು ಕೂಡ ನಮ್ಮನ್ನು ಧೈರ್ಯಪಡಿಸುವಂಥದ್ದಾಗಿದೆ ಮತ್ತು ನಮ್ಮ ಆತನ ನಂಬಿಕೆಯಲ್ಲಿ ನಮ್ಮನ್ನು ನಡೆಸುವಂಥದ್ದಾಗಿದೆ ಪ್ರೇರೆ.
ಯೇಸು ಸ್ವಾಮಿ ಒಂದು ಜೀವ ಎಂಬ ಜಯಮಾಲೆ ಹೊಂದ್ಕೊಳ್ಳೋ ನಮಗೆ ಎರಡು ಮಾರ್ಗಗಳನ್ನು ಇಟ್ಟಿದ್ದಾರೆ. ಅದ್ಯಾವುದಂದರೆ ತನ್ನ ಪ್ರೀತಿಸುವವರಿಗೋಸ್ಕರ, ಮತ್ತು ಇನ್ನೊಂದು ನಾವು ನೋಡ್ತೇವೆ, ಸಾಯಬೇಕಾದರೆ ನಾವು ನಂಬಿಗಸ್ತನಾಗಿರಬೇಕು. ತನ್ನನ್ನು ಪ್ರೀತಿಸುವವರಿಗೆ ಜೀವ ಎಂಬ ಜಯಮಾಲೆಯನ್ನು ಕೊಡ್ತಾರೆ. ಸಾಯುವಾಗ ಕೂಡ ನಾವು ನಂಬಿಗಸ್ತರಾಗಿದ್ದರೆ ಸ್ವಾಮಿ ನಮಗೆ ಜೀವ ಎಂಬ ಜಯಮಾಲೆಯನ್ನು ಕೊಡುವನಾಗಿದ್ದಾನೆ. ನಮ್ಮ ಓಟವನ್ನು ನಾವು ಕೊನೆಯವರೆಗೂ ನಾವು ಮುಗಿಸಬೇಕು, ಕೊನೆಯವರೆಗೂ ನಂಬಿಗಸ್ತರಾಗಿರಬೇಕು. ಆಗಲೇ ಖಂಡಿತ ದೇವರು ತನ್ನ ಪ್ರೀತಿಸುವವರಿಗೋಸ್ಕರ ಜೀವ ಎಂಬ ಜಯಮಾಲೆಯನ್ನು ಕೊಡ್ತಾನೆ. ಭಯಪಟ್ಟು ಈ ಲೋಕದ ಒಂದು ಭಯಪಡಿಸೋರಿಗೆ ಮತ್ತು ನಾವು ಸಿಂಹದಂತೆ ನಮ್ಮನ್ನು ಗರ್ಜಿಸುತ್ತಾ ನಮ್ಮ ನುಂಗಲು ಬರುತ್ತಿರುವ ಸೈತಾನನ ಒಂದು ಕ್ರಿಯೆಗಳಿಗೆ, ತಂತ್ರಗಳಿಗೆ, ಅವನು ಮಾಡುವ ಎಲ್ಲ ಕೆಟ್ಟ ಆಲೋಚನೆಗಳಿಗೆ ನಾವು ಬಿದ್ದು ಹೋಗದಾಗೆ ಕೊನೆಯವರೆಗೂ ನಮ್ಮ ಓಟವನ್ನು ಸ್ಥಿರವಾಗಿ ನಾವು ಓಡುವುದಾದರೆ ಖಂಡಿತ ಜೀವ ಜೀವ ಎಂಬ ಜಯಮಾಲೆಯನ್ನು ನಾವು ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಪ್ರಿಯರೇ. ಇನ್ನೊಂದು ವಾಕ್ಯ ನಾವು ನೋಡೋಣ. ಯಾಕೋಬನ ಒಂದು ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಹೇಳ್ತದೆ, ಕಷ್ಟವನ್ನು ಸಹಿಸಿಕೊಳ್ಳುವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವ ಎಂಬ ಜಯಮಾಲೆಯನ್ನು ಹೊಂದುವನಂತ. ನೋಡ್ರಿ ಪ್ರಿಯರೇ, ಇದು ಸ್ವಾಮಿ ತನ್ನ ಪ್ರೀತಿಸೋರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ಕಷ್ಟವನ್ನು ಸಹಿಸ್ಕೊಳ್ಳಬೇಕು ಪ್ರಿಯರೇ. ಈ ಕಷ್ಟಕ್ಕೆ ನಾವು ಸಹಿಸ್ಕೊಳ್ಳದೆ ಬಿದ್ದು ಹೋದರೆ ನಮಗೆ ಯಾವ ಒಂದು ಜಯಮಾಲೆಯು ಸಿಗುವುದಿಲ್ಲ. ಇಲ್ಲಿ ಸಿಗುವಂಥ ಕಷ್ಟಕ್ಕೆ ನಾವು ತಪ್ಪಿಸ್ಕೊಂಡ್ರೆ ಅದೆಲ್ಲ ನಾವು ಕಲ್ಕೊಳ್ತೀವಿ. ಆದರೆ ಸಹಿಸ್ಕೊಂಡ್ರೆ ನಾವೇನು ಏನಾಗ್ತೀವಿ ಅಂತ ಹೇಳಿದ್ದಾರೆ ದೇವರು, ನಾವು ಧನ್ಯರ ಅಂತ ಹೇಳಿದ್ದಾರೆ. ನಾವು ಪರಿಶೋಧಿತರಾದ ಮೇಲೆ ನಮಗೆ ಜೀವ ಎಂಬ ಜಯಮಾಲೆಯನ್ನು ದೇವರು ಕೊಡುವನಾಗಿದ್ದಾನೆ. ಈ ವಾಕ್ಯ ಸಾಕು. ದೇವರು ಈ ವಾಕ್ಯನ ಇಟ್ಟು ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತ ಆ ಒಂದು ಕಷ್ಟವನ್ನು ತಾಳಿಕೊಳ್ಳಲು ದೇವರು ನಮಗೆ ಶಕ್ತಿಯನ್ನು ಕೊಡ್ತಾನೆ. ನಾವು ಪರಿಶೋಧಿತರಾಗ್ತೀವಿ ಮತ್ತು ದೇವರಲ್ಲಿ ದೇವರು ಕೊಡುವಂಥ ಜೀವ ಎಂಬ ಜಯಮಾಲೆಯನ್ನು ನಾವು ಪಡ್ಕೊಳ್ಳೋಕ್ಕೆ ಯೋಗ್ಯರಾಗ್ತೀವಿ ಪ್ರೇರೆ. ಈ ರೀತಿಯಾಗಿ ನಮ್ಮನ್ನು ನಡೆಸಲಿ. ಮೊನ್ನೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ, ಕರ್ತನಾದ ದೇವರೇ, ನಾವು ಸಾಯಬೇಕಾದರೂ ನಂಬಿಗಸ್ತರಾಗಿರಬೇಕೆಂದು ನಿನ್ನ ವಾಕ್ಯ ಹೇಳುವಾಗ ಇನ್ನಷ್ಟು ನಾವು ನಂಬಿಕೆಯಲ್ಲಿ ದೃಢವಾಗಿರುವಂತೆ ನಮ್ಮ ಒಬ್ಬೊಬ್ಬರನ್ನು ಬಲಪಡಿಸಿರಿ ಸ್ವಾಮಿ. ಕರ್ತನೆ, ನಿನ್ನ ವಾಕ್ಯವು ನನಗೆ ಬಲ, ಧೈರ್ಯ ಸ್ವಾಮಿ. ಅಪ್ಪ ಕರ್ತನೆ, ಅಪ್ಪ ನೀನು ಅನುಭವಿಸಿದ ಮರಣದಿಂದ ಸ್ವಾಮಿ ಅಪ್ಪ ನಮ್ಮನ್ನು ಬಿಡಿಸಿದ್ಯಾ ರಾಜ ದೇವರೇ, ನಮ್ಮನ್ನು ಬಿಡಿಸಲು ಮುಂದೆಯೂ ಶಕ್ತನಾಗಿದೆಯಾ ಕರ್ತನೆ. ಅದರಿಂದ ನಾವು ಭಯಪಡಬೇಕಾಗಿಲ್ಲ ಕರ್ತನೆ. ನಮಗೆ ಸಾವು ಅಪ್ಪ ಒಂದು ಕಟ್ ಕಷ್ಟ ಕಷ್ಟಕರವಾದ ದಿನಗಳು ಬಂದಿದ್ರೂ ಕರ್ತನೆ, ನಾವು ನಂಬಿಕೆಯಲ್ಲಿ ಸ್ಥಿರವಾಗಿರುವ ಹಾಗೆ ನಮ್ಮೊಬ್ಬೊಬ್ಬರನ್ನು ನಿನ್ನ ವಾಕ್ಯದ ಮೂಲಕ ಬಲಪಡಿಸಿರಿ ಸ್ವಾಮಿ. ನೀನೇ ನಮಗೆಲ್ಲವೂ ರಾಜ.
ನಮಗೆ ಆ ಜೀವ ಎಂಬ ಜಯಮಾಲೆ ನಮಗೆ ಬೇಕು ಸ್ವಾಮಿ. ಈ ಕಷ್ಟ ಈ ಲೋಕದ ಕಷ್ಟಗಳನ್ನು ನೋಡಿ ಹಿಂತಿರುಗಿ ಹೋಗಿದ್ರೆ ಅದನ್ನು ನಾವು ಕಳ್ಕೊಳ್ತೇವೆ ಸ್ವಾಮಿ. ದಯವಿಟ್ಟು ನಮ್ಮ ಮೇಲೆ ಕರುಣೆ ತೋರಿಸ್ರಿ. ನಾವು ನಂಬಿಕೆಯಿಂದ ಜೀವಿಸುವಾಗೆ ನಮ್ಮ ಒಬ್ಬೊಬ್ಬರಿಗೆ ಸಹಾಯ ಮಾಡಿರಿ ಸ್ವಾಮಿ. ಸ್ತೋತ್ರ ಸ್ತೋತ್ರ. ಈ ವಾಕ್ಯದೊಂದಿಗೆ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಒಬ್ಬೊಬ್ಬರನ್ನು ನೀನು ಅಪ್ಪ ನಡೆಸುವುದಕ್ಕಾಗಿ ಸ್ತೋತ್ರ. ಎಲ್ಲ ಒಂದು ಶೋಧನೆಗಳಿಂದ ಬಿಡಿಸಿ ಕಾಯ್ದು ಕಾಪಾಡಪ್ಪ ತಂದೆ. ನಿನ್ನ ವಾಕ್ಯಗಳನ್ನು ನಾವು ಹೃದಯದಲ್ಲಿಟ್ಟುಕೊಂಡು ನಾವು ಮಾತಾಡಲಿಕ್ಕೆ ಧೈರ್ಯದಿಂದ ಜಯಿಸಲಿಕ್ಕೆ ನೀವೇ ಸಹಾಯ ಮಾಡಿರಿ. ಎಲ್ಲ ಪ್ರಾರ್ಥನೆಯನ್ನು ಪಾದಕ್ಕೊಪ್ಪಿಸ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ಇದು ಒಳ್ಳೆಯ ವಾಕ್ಯವಾಗಿತ್ತು. ಈ ವಾಕ್ಯದ ಪ್ರಕಾರ ದೇವರು ನಮ್ಮನ್ನು ದೃಢಪಡಿಸಲಿ. ನಾವು ಸ್ಥಿರವಾಗಿರೋಣ ನಂಬಿಕೆಯಲ್ಲಿ. ಖಂಡಿತ ದೇವರು ನಮಗೆ ಜೀವ ಜಯಮಾಲೆಯನ್ನು ಕೊಡಲಿಕ್ಕಿದ್ದಾರೆ. ಆಮೇನ್.